ಎಲ್ರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕ ಬಂಧುಗಳೇ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ, ಪ್ರಥಮ PUC ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಬಿ.ಸಿ. ರಾಮಚಂದ್ರ ಶರ್ಮರವರು ರಚಿಸಿರುವಂತಹ ಎಂದಿಗೆ ಎನ್ನ ಪದ್ಯದ ಬಗ್ಗೆ ನಿಮಗೆ ಇದು ಅರ್ಥ ಮಾಡಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ನಮ್ಮನ್ನು ನಮ್ಮ vijusmart19 YouTube ಚಾನಲ್ನ subscribe ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಎಂದಿಗೆ ಪದ್ಯ ಇದನ್ನು ಬರೆದಿರೋರು ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮರವರು. 1925ರಿಂದ 2005ರ ತನಕ ಇವ್ರ ಕಾಲ. ಇವ್ರ ಕೃತಿಕಾರರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕವನ ಕವಿ ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮರು ನವ್ಯಕಾವ್ಯ ಪರಂಪರೆಯ ಕವಿಗಳಲ್ಲೊಬ್ಬರು. ಬೆಂಗಳೂರಿನಲ್ಲಿ ಇವರ ಜನನ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆದು ಬೆಂಗಳೂರು, ಇಥಿಯೋಪಿಯಾ, ಲಂಡನ್ನಲ್ಲಿ ಅಧ್ಯಾಪಕರಾಗಿ ಕೆಲಸ ನಿರ್ವಹಿಸಿದರು. ಲಂಡನ್ ವಿಶ್ವವಿದ್ಯಾನಿಲಯದಿಂದ ಮನಃಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಶರ್ಮರು ಇಂಗ್ಲೆಂಡ್, ಜಾಂಬಿಯಾ ಹಾಗೂ ಯುನೆಸ್ಕೋ ಸಂಸ್ಥೆಗಳಲ್ಲಿ ಮನಃಶಾಸ್ತ್ರಜ್ಞರಾಗಿ ಹಾಗೂ ಶಿಕ್ಷಣ ತಜ್ಞರಾಗಿ ಕೆಲಸ ಮಾಡಿದ್ದಾರೆ. ಇಂತಹ ಶ್ರೀಯುತರ ಕೃತಿಗಳು ಹೃದಯಗೀತೆ, ಏಳುಸುತ್ತಿನಕೋಟೆ ವೆರಿ ಇಂಪಾರ್ಟೆಂಟ್, ಭುವಿ ನೀಡಿದ ಸ್ಫೂರ್ತಿ, ಹೇಸರಗತ್ತೆ, ಬ್ರಾಹ್ಮಣ ಹುಡುಗ, ಮಾತು ಮಾಟ, ದೆಹಲಿಗೆ ಬಂದ ಹೊಸ ವರ್ಷ, ಸಪ್ತಪದಿ ಮುಂತಾದವು ಇವರ ಕವನ ಸಂಕಲನಗಳು. ಹಾಗಾದ್ರೆ ಏನು ಪ್ರಸ್ತುತ ಎಂದಿಗೆ ಕವನದಲ್ಲಿ ಏನು ಸಮಸ್ಯೆ ಇದೆ, ನಾಡಿನ ಏನು ಸಮಸ್ಯೆ ಇದೆ ಅನ್ನೋದನ್ನು ನಾವು ಆಶಯ ತಿಳ್ಕೊಳ್ಳೋಣ. ಪ್ರಸ್ತುತ ಕವನದಲ್ಲಿ ನಾಡಿನ ಜನರ ದಾಸ್ಯ ಮನೋಭಾವವನ್ನು ವಿಡಂಬಿಸಲಾಗಿದೆ. ನೋಡಿ, ದಾಸ್ಯ ಮನೋಭಾವ, ದಾಸ್ಯ ಅಂದರೆ ಗುಲಾಮಗಿರಿತನದ ಭಾವನೆಗಳು ವಿಡಂಬಿಸಲಾಗಿದೆ ಅಂದರೆ ಅದನ್ನು ನೋಡಿ ಚಿತ್ರಿಸಲಾಗಿದೆ. ಯಾವ ರೀತಿ ಅದನ್ನು ಒಂದು ಕ್ರಿಟಿಸಮ್ ಮಾಡಲಾಗಿದೆ. ಗತವೈಭವದಲ್ಲೇ ಮೈಮರೆತು ವರ್ತಮಾನದ ವಾಸ್ತವಗಳನ್ನು ಅರಿಯದ ನಾಡಿನ ಜನರನ್ನು ಕುರಿತು ಸಿಟ್ಟಿದೆ ಕವಿಗೆ. ನೋಡಿ, ಬರೀ ಗತಕಾಲದೆ ಏನ್ಸೆಂಟ್ ಟೈಮ್ನೇ ಜನರು ಚಿಂತೆ ಮಾಡ್ತಾರೆ, ಆದ್ರೆ ಮೈ ಮರೆತು ಕೂತಿರ್ತಾರೆ ಅಂತ ಜನರು ಒಂದೆಡೆ ಆದರೆ, ಈ ಭವಿಷ್ಯದಲ್ಲಿ ಒಂದು ವಾಸ್ತವದಲ್ಲಿ ಇರುವಂಥ ಅರಿಯದ ನಾಡಿನ ಜನರ ಬಗ್ಗೆ ಸಮಸ್ಯೆಯ ಬಗ್ಗೆ ಸಿಟ್ಟಿದೆ ಕವಿ. ವರ್ತಮಾನದ ಒಂದು ವಾಸ್ತವಗಳನ್ನ ಅರಿಯದ ನಾಡಿನ ಜನರ ಬಗ್ಗೆ ಕವಿಗೆ ಇಲ್ಲಿ ಸಿಟ್ಟಿದೆ ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮಾರವರಿಗೆ. ಹೀಗೆ ಗತವೈಭವದಲ್ಲಿ ಮೈಮರೆತಿರುವ ಜನರು ಒಂದೆಡೆಯಾದರೆ, ದೇಶಕ್ಕೆ ಬಂದ ಬಿಡುಗಡೆಯನ್ನು ಸ್ವಾರ್ಥ ದುರಾಸೆಗಳಿಗೆ ಬಳಸುತ್ತಾ ಶೋಷಿಸುತ್ತಿರುವ ಮಂದಿ ಇನ್ನೊಂದೆಡೆ ಇದ್ದಾರೆ. ಹೊರಗಿನ ಶಕ್ತಿಗಳಿಂದ ನಾಡು ಮುಕ್ತವಾದರೂ ಒಳಗಿನ ಸ್ವಾರ್ಥ ಒಂದು ಶಕ್ತಿಗಳ ಕೈಯಲ್ಲಿ ಸಿಲುಕಿ ನಲುಗುತ್ತಿದೆ. ನೋಡಿ, ನಾಡು ಕನ್ನಡ ನಾಡು ಅಂತ ಹೇಳ್ತಾರೆ, ವೆರಿ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಸ್ವಾತಂತ್ರ್ಯ ಒಂದು ಕಡೆ ಬಂತು, ಬಂದಾಗ ಸ್ವಾರ್ಥ ದುರಾಸೆಗಳಿಂದ ಜನರನ್ನು ಶೋಷಿಸ್ತಿರುವಂತಹ ಒಂದು ಮಂದಿ ಇನ್ನೊಂದು ಕಡೆ ಇದ್ದರೆ, ಹೊರಗಿನ ಶಕ್ತಿಗಳಿಂದ ನಾಡು ಮುಕ್ತವಾದರೂ ಒಳಗೆ ಒಂದು ಸ್ವಾರ್ಥ ಅನ್ನೋ ಸೆಲ್ಫಿಶ್ ಪವರ್ಸ್ ಅನ್ನೋ ಒಂದು ಕಾಣದ ಕೈಗಳಿದ್ದಾವೆ, ಅದರ ಕೈಯಲ್ಲಿ ನಲುಗಿ ಕನ್ನಡ ನಾಡು ಸಿಕ್ಕಿದೆ ಅಂತ ಹೇಳ್ತಾರೆ. ಇವೆಲ್ಲವನ್ನು ನಾಡ ಜನರು ಮೆಟ್ಟಿ ನಿಂತು ಸತ್ವಪೂರ್ಣ ಬದುಕನ್ನು ರೂಪಿಸಿಕೊಳ್ಳಬೇಕೆಂಬ ಚಿಂತನೆ ಇಲ್ಲಿದೆ. ನೋಡಿ, ಇವೆಲ್ಲವನ್ನು ಮೆಟ್ಟಿ ನಿಲ್ಬೇಕು ನಾಡ ಜನತೆ, ಕನ್ನಡ ನಾಡಿನ ಜನತೆ ಮೆಟ್ಟಿ ನಿಂತು ಎದುರಿಸಿ ಸತ್ವಪೂರ್ಣ ಸಾರಯುತವಾದ ಬದುಕನ್ನು ಜೀವನವನ್ನು ರೂಪಿಸಿಕೊಳ್ಳಬೇಕೆಂಬ ಚಿಂತನೆ ಇಲ್ಲಿರೋದನ್ನು ನಾವು ನೋಡ್ಬೋದಾಗಿದೆ. ನೋಡಿ, ಸ್ವಾತಂತ್ರ್ಯ ನಂತರ ಕಟ್ಟುವ ಹೊಸ ಸಮಾಜದ ಕಲ್ಪನೆ ಸಾಕಾರಗೊಳ್ಳದಿದ್ದ ಸಂದರ್ಭದಲ್ಲಿ ಉಂಟಾದ ಆಕ್ರೋಶ ಅಕ್ಷರಗಳಲ್ಲಿ ಮೂಡಿಬಂದವು. ಹೊಸ ಯುಗದ ನಿರ್ಮಾಣಕ್ಕೆ ಚೈತನ್ಯ ಶಕ್ತಿ ಬೇಕು. ನೋಡಿ, ಸ್ವಾತಂತ್ರ್ಯ ನಂತರ ನಮಗೆ 1947 ಆಗಸ್ಟ್ 15 ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ನಾವು ಭಾರತಕ್ಕೆ ಪಡ್ಕೊಂಡು, ಆಮೇಲೆ ಹೊಸ ಸಮಾಜದ ಒಂದು ಸಮಾಜವನ್ನು ಕಟ್ಟಬೇಕು, ಸಾಕಾರಗೊಳಿಸ್ಬೇಕು ಅನ್ನೋ ಸಂದರ್ಭದಲ್ಲಿ ಉಂಟಾದ ಆಕ್ರೋಶ ಇತ್ತಲ್ಲ ಜನರಲ್ಲಿ, ಅಕ್ಷರಗಳಲ್ಲಿ ಮೂಡಿಬಂದು, ಅಕ್ಷರಗಳಲ್ಲಿ ಬರವಣಿಗೆಯಲ್ಲಿ ಮೂಡಿಬಂದು ಹೊಸ ಯುಗದ ನಿರ್ಮಾಣ ಚೈತನ್ಯ ಶಕ್ತಿ ಬೇಕು, ಹೊಸ ನಿರ್ಮಾಣವನ್ನು ಮಾಡುವಂಥ ಒಂದು ಚೈತನ್ಯ ಶಕ್ತಿ ಸ್ಫೂರ್ತಿಯ ಸೆಲೆ ಬೇಕು ಅಂತ ಇದರ ಪದ್ಯದ ಆಶಯವಾಗಿದೆ. ನೋಡೋಣ, ಪದ್ಯವನ್ನು ಅರ್ಥವನ್ನು ತಿಳ್ಕೊಳ್ಳೋಣ, ಪದ್ಯವನ್ನು ವಾಚಿಸ್ತೀನಿ, ನೋಡೋಣ ಅದು ಹೇಗೆ ಬರೆದಿದ್ದಾರೆ ಡಾಕ್ಟರ್ BC Ramachandra ಶರ್ಮರು ಅನ್ನೋದನ್ನ. ಬನ್ನಿ, ಎಲ್ಲ ಸಹ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ದಯವಿಟ್ಟು ವಿನಂತಿಸ್ಕೊಳ್ತೀನಿ. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ತಿಳಿವು ಒಳೆವುದೆಂದಿಗೆ, ನಾಡ ನೂರ ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ ಹುಟ್ಟಿ ಹುಟ್ಟಿ ಹುಟ್ಟಿಗಂಟಿ ಬಂದ ಚಿತ್ತ ದಾಸ್ಯ ಕಳೆಯುವುದೆಂದಿಗೆ. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ತಿಳಿವು ಒಳೆಯುವುದೆಂದಿಗೆ, ನಾಡ ನೂರ ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ ಹುಟ್ಟಿಗಟ್ಟಿ ಬಂದ ಚಿತ್ತೆ ದಾಸ್ಯ ಕಳೆಯುವುದೆಂದಿಗೆ. ಇದರ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಈ ಪದ್ಯ ಅರ್ಥವನ್ನು. ಬಿಸಿ ರಾಮಚಂದ್ರ ಶರ್ಮರ ಅವರ ಕವಿತೆಗಳಲ್ಲಿ ವಿಡಂಬನೆ ಸಾಮಾನ್ಯವಾಗಿ ಒಂದು ಕ್ರಿಟಿಸಮ್ ಅಂದರೆ ಜನರನ್ನ ಎಚ್ಚರಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಕಂಡುಬರುವಂತೆ ಈ ಕವನದಲ್ಲಿ ಅದು ಚೆನ್ನಾಗಿಯೇ ಸಹ ಕಾಣ್ತಾ ಇದೆ. ದೇಶ ಸ್ವಾತಂತ್ರ್ಯವನ್ನು ಸಂಪಾದಿಸಿತು. 1947 ಆಗಸ್ಟ್ 15ರಂದು ಬ್ರಿಟಿಷರಿಂದ ಭಾರತ ದೇಶ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತ್ತು. ಬ್ರಿಟಿಷರ ಗುಲಾಮಗಿರಿಯಿಂದ ಮುಕ್ತಿಯನ್ನು ಹೊಂದಿತು. ಆದರೆ ಗತಕಾಲದ ಧರ್ಮ ಸಂಪ್ರದಾಯ ಮೂಢನಂಬಿಕೆಗಳ ಪೋಷಣೆಯಲ್ಲಿ ಜನ ಅತಿಯಾದ ಆಸಕ್ತಿಯನ್ನು ಉಳಿಸಿಕೊಂಡಿರುವುದರ ಬಗ್ಗೆ ಕವಿ ತೀವ್ರವಾಗಿ ಆಕ್ಷೇಪಿಸಿದ್ದಾರೆ. ನೋಡಿ, ಎಂದಿಗಯ್ಯ ಎಂದಿಗೆ, ಎಂದಿಗೂ ಎಂದಿಗೆ ನನ್ನ ನಾಡ ಮಂದಿಗೆ. ನೋಡಿ, ತಿಳಿವು ಒಳೆಯುವುದೆಂದಿಗೆ ಅಂತ ಹೇಳ್ತಾರೆ. ನೋಡಿ, ನಮ್ಮ ಭಾರತ ದೇಶ ಜನರಿಗೆ ವೈಚಾರಿಕತೆ ಎಂಬ ತಿಳಿವು ಜ್ಞಾನ ಯಾವುದೇನು ಬರುವುದು? ತಿಳಿವು ಒಳೆಯುವುದೆಂದಿಗೆ, ಎಂದಿಗೆ ನಮ್ಮ ಭಾರತ ದೇಶಕ್ಕೆ ಎಂದಿಗೆ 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 ನನ್ನ ನಾಡ ಮಂದಿಗೆ, ಮಂದಿ ಅಂದ್ರೆ ಜನರಿಗೆ ಈ ತಿಳಿವು ಜ್ಞಾನ ಯಾವುದೇನೋ ಬರುತ್ತೆ ಅಂತೇಳಿ ಕವಿ ಒಂದು ಕಳಕಳಿಯ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದಾರೆ. ಹಾಗೆ ನಾಡ ನೂರ ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ. ನೋಡಿ, ಹಾಗೆ ಎಂಬ ಆತಂಕದಿಂದ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ನೋಡಿ, ರಾಜಕೀಯ ದಾಸ್ಯ ಕ್ರಿಸ್ತ ಶಕ 1947ರಲ್ಲಿ ನಿವಾರಣೆಯಾಯಿತಾದರೂ ಚಿತ್ತದಾಸ್ಯ ಇಂದಿನಂತೆಯೇ ಮುಂದುವರೆದಿದೆ. ನಾಡ ನೂರ ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ. ನೋಡಿ, ಇಲ್ಲಿ ತಿಳಿವು ಜ್ಞಾನ ಯಾವ ದಿನ ಬರುತ್ತೆ ಅಂತ ಹೇಳಿ ಆತಂಕದಿಂದ ಪ್ರಶ್ನೆಯನ್ನ ಕವಿಯಾದ ಬಿ.ಸಿ. ರಾಮಚಂದ್ರ ಶರ್ಮರು ನಮ್ಮ ಮುಂದೆ ಇಟ್ಟಿದ್ದಾರೆ ಅಲ್ವಾ. ರಾಜಕೀಯ ದಾಸ್ಯ ನೋಡಿ, ಪೊಲಿಟಿಕಲ್ ಒಂದು ದಾಸ್ಯ, ಗುಲಾಮಗಿರಿತನ, ಸ್ಲೇವರಿ ಅಂತೀವಲ್ಲ, ಅದು ಕ್ರಿಸ್ತ ಶಕ 1942ರಲ್ಲಿ ನಿವಾರಣೆ ಆಯ್ತು ನಮಗೆ, ಬ್ರಿಟಿಷರಿಂದ ನಿವಾರಣೆ ಆಯಿತು, ಮುಕ್ತಿಯನ್ನು ಹೊಂದಿದ್ದು. ಚಿತ್ತದಾಸ್ಯ, ಚಿತ್ತ ಅಂದರೆ ಮನಸ್ಸಿನ ದಾಸ್ಯ, ಮನಸ್ಸಿನ ಗುಲಾಮಗಿರಿತನ ಇಂದಿನಂತೆಯೇ ಕಂಟಿನ್ಯೂ ಆಗಿದೆ, ಮುಂದುವರೆದಿದೆ. ಆ ಚಿತ್ತದಾಸ್ಯ ಯಾವ ದಿನ ಬಿಡುಗಡೆಯಾಗುತ್ತದೆ? ನೋಡಿ, ಹುಟ್ಟಿ ಗಂಟಿ ಬಂದ ಚಿತ್ತದಾಸ್ಯ ಒಳೆಯುವುದೆಂದಿಗೆ, ಯಾವತ್ತಿಗೆ ಅದು ಕಳೆಯುತ್ತದೆ, ಬಿಡುಗಡೆ ಆಗ್ತದೆ ಅಂತೇಳಿ ಕವಿ ನಮಗೆ ಪ್ರಶ್ನೆಯನ್ನು ಮಾಡ್ತಾರೆ, ಮುಖ್ಯವಾದ ಪ್ರಶ್ನೆಯನ್ನು ಮಾಡ್ತಾರೆ. ನೋಡಿ, ಇದರ ಅರ್ಥ ಇಷ್ಟೇ ವೀಕ್ಷಕರೇ. ಮುಂದಿನ ಪದ್ಯ ನೋಡೋಣ. ನಿನ್ನೆ ವೈಭವದ ನೇಹ ಭೂತಗಣವೇ ಕುಣಿದಿದೆ, ನಿನ್ನೆ ವೈಭವದ ನೆನೆಹ ಭೂತಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡನ ಹಿರಿಮೆ ಕನಸ ಮತ್ತೆ ಕನಸಿ, ನೆನಹ ಜೊಲ್ಲ ಬೆರೆಸಿ ತೊನಸಿ ನಾಡು ತಣಿದಿದೆ. ಮೆಲುಕು ಹಾಕಿ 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 ದವಡೆ ದಣಿದಿದೆ, ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ, ಅಂತ ಕಾಣದಾಗಿದೆ. ಸೂಡಿನಿಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ.
ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ನತ ನಾಟ್ಯಕ್ಕೆಂದೇ ನಾಡು ತಾಳ ಒಡೆದಿದೆ, ಒಪ್ಪಿ ತೊಡೆಯ ಬಡಿದಿದೆ. ಇದರರ್ಥ ಇನ್ನೊಂದ್ಸಲ, ನಿನ್ನೆ ವೈಭವದ ನೆನೆಹ ಭೂತಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ ನೆನಹ ಜೊಲ್ಲ ಬೆರೆಸಿ ತೊನಸಿ ನಾಡ ತಣಿದಿದೆ, ನಾಡು ನದು ತಣಿದಿದೆ. ಮೆಲುಕು ಹಾಕಿ ಹಾಕಿ ದವಡೆ ದಣಿದಿದೆ, ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ, ಹಂತ ಕಾಣದಾಗಿದೆ. ಸೂಡಿನಿಂದ ಎದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ. ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಒಡೆದಿದೆ, ಒಪ್ಪಿ ತೊಡೆಯ ಪಡೆದಿದೆ. ಇಲ್ಲಿ ಭಾರತೀಯರು ಮತ್ತು ಕನ್ನಡಿಗರು ಪ್ರಾಚೀನ ಕಾಲದ ವೈಭವವನ್ನು ಸ್ಮರಿಸ್ಕೊಳ್ತಾ ನಮ್ಮ ಇಂದಿನ ಏನ್ಸಿಯಂಟ್ ಪೀರಿಯಡ್ ನಮ್ಮ ದೇಶ ಹೇಗಿತ್ತು, ನಮ್ಮ ಭಾರತ ಹೇಗಿತ್ತು ಅಂತ ನಾವು ನೆನಪಿಸ್ಕೊಳ್ಬೇಕು. ಒಂದು ಕಡೆ ವಿಜಯನಗರ ಅರಸರ ಕಾಲದಲ್ಲಿ ಅಬ್ದುಲ್ ರಜಾಕು ಪರ್ಷಿಯಾದ ರಾಯಭಾರಿ ಬರವಣಿಗೆಯಲ್ಲಿ ಬರೆದಿದ್ದಾನೆ, ವಿಜಯನಗರದ ಒಂದು ಮಾರುಕಟ್ಟೆಯಲ್ಲಿ ಕೇರಿ ಕೇರಿಗಳಲ್ಲಿ ಚಿನ್ನ ವಜ್ರ ವೈಡೂರ್ಯವನ್ನು ಸೇರು ಸೇರು ಬಳ್ಳದಿಂದ ಅಳೆದು ಮಾರ್ತಿದ್ರು ಅಂತ ಹೇಳಿದ್ದಾನೆ ನೋಡಿ. ಅದು ನಮ್ಮ ನಾಡಿನ ವೈಭೋಗವನ್ನು ಸೂಚಿಸುತ್ತದೆ ಡಿಯರ್ ಫ್ರೆಂಡ್ಸ್, ಡಿಯರ್ ಸ್ಟೂಡೆಂಟ್ಸ್. ಹೀಗೆ ಸ್ಮರಿಸಿಕೊಳ್ಳುತ್ತಾ ನಾಳೆ ಮತ್ತು ಆ ವೈಭವದ ಕಾಲ ಬರುವುದೆಂಬ ಭರವಸೆಯಿಂದ ವರ್ತಮಾನದ ಸುಖಗಳನ್ನು ಹಾಳು ಮಾಡಿಕೊಳ್ಳುತ್ತಿರುವರೆಂದು ಕವಿ ಹತಾಶರಾಗಿದ್ದಾರೆ. ನಿನ್ನೆ ವೈಭವದ ನೆನಹ ಭೂತಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ ನೆನೆಹ ಜೊಲ್ಲ ತೊನಸಿ ನಾಡು ತಣಿದಿದೆ. ನೋಡಿ, ನಿನ್ನೆ ವೈಭವ ಹಿಂದಿನ ಪ್ರಾಚೀನ ಕಾಲದಲ್ಲಿ ಭೂತಗಳ ನೆನೆಸ್ಕೊಂಡು ಭೂತಗಣವೇ, ಭೂತ ಒಂದು ಪಾಸ್ಟ್ ಟೆನ್ಸಿನ ಒಂದು ಗಣ ಅಂದರೆ ಸಮೂಹ ಜನರು ಕುಣಿದಿದೆ. ನಮ್ಮ ವೈಭೋಗವನ್ನು ನೆನೆಸ್ಕೊಳ್ತಾ ಪ್ರಾಚೀನ ಕಾಲದ ಒಂದು ವೈಭೋಗವನ್ನು ಭಾರತೀಯರು ಮತ್ತು ಕನ್ನಡಿಗರು ಸ್ಮರಿಸ್ಕೊಳ್ತಾ ನಾಳೆ ನೋಡಿ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ ನೆನ ಜೊಲ್ಲ ಬೆರೆಸಿ ತೊನಸಿ ನಾಡು ತಣಿದಿದೆ. ನೋಡಿ, ನಾಳೆ ಮತ್ತು ಆ ವೈಭವದ ಬರುವುದೆಂಬ ಭರವಸೆಯಿಂದ ವರ್ತಮಾನ ಸುಖಗಳನ್ನು ಹಾಳು ಮಾಡಿಕೊಡುತ್ತಿರುವರೆಂದು ಕವಿ ಇಲ್ಲಿ ಹತಾಶ ಆಗಿದ್ದಾರೆ ಡಾಕ್ಟರ್ BC Ramachandra ಶರ್ಮರವರು. ಹಾಗೆಯೇ ಮೆಲುಕು ಹಾಕಿ ಹಾಕಿ ದವಡೆ ತಣಿದಿದೆ, ಅಳಿದ ಸಿರಿಯ ಅಣಕವಾಡ ಒಂದೇ ಸಮನೆ ನಡೆದಿದೆ, ಹಂತ ಕಾಣದಾಗಿದೆ. ನಮಗೆ ನಾಳೆ ಮುಖ್ಯವಲ್ಲ ನೋಡಿ, ಇಲ್ಲಿ ನಾಳೆ ಮುಖ್ಯವಲ್ಲ, ನಿನ್ನೆ ಮುಖ್ಯವಾಗಿದೆ. ಇದನ್ನೇ ಹೇಳ್ತಾರೆ ಒಂದು ಕಡೆ, ನಿನ್ನೆ ವೈಭವದ ನಿನ್ನ ಭೂತಗಣವೇ ಮುಖ್ಯವಾಗಿದೆ ಅಂತ ಒಂದು ಕಡೆ ಹೇಳ್ತಾರೆ ನೋಡಿ. ನಮಗೆ ನಾಳೆ ಮುಖ್ಯವಲ್ಲ, ನಿನ್ನೆ ಮುಖ್ಯವಾಗಿದೆ. ಯುಗ ಯುಗಾಂತರದಲ್ಲಿ ರಾಮ, ಕೃಷ್ಣ, ಶಂಕರ, ರಾಮಾನುಜ, ಮಧ್ವ, ವಿವೇಕಾನಂದರ ವ್ಯಕ್ತಿತ್ವವನ್ನು ಸ್ಮರಿಸ್ಕೊಳ್ಳೋದರಿಂದ ಇಂದಿನ ಜನಕ್ಕೆ ಆ ವ್ಯಕ್ತಿತ್ವ ಉಂಟಾಗದು ನೋಡಿ. ಅದನ್ನ ಹೇಳ್ತಾರೆ, ನಿನ್ನೆ ವೈಭವದ ನೆನೆಹೆ ಭೂತ ಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ ನೆನಹ ಜೊಲ್ಲ ಬೆರೆಸಿ ತೊನಸಿ ನಾಡು ತಣಿದಿದೆ. ಇಲ್ಲಿ ಯುಗ ಯುಗಾಂತರದಲ್ಲಿದ್ದಂತಹ ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಜಗಜ್ಯೋತಿ ಬಸವೇಶ್ವರರು, ವಿವೇಕಾನಂದರ ವ್ಯಕ್ತಿತ್ವ ಪರ್ಸನಾಲಿಟಿ ಸ್ಮರಿಸುವುದರಿಂದ ಇಂದಿನ ಜನಕ್ಕೆ ಆ ವ್ಯಕ್ತಿತ್ವ ಉಂಟಾಗುದು. ವಿವೇಕಾನಂದರ ವಾಣಿ ನೋಡಿ, ಏಳಿರಿ, ಎಚ್ಚರಗೊಳ್ಳಿರಿ, ದೇಶದ ಸಮಸ್ತ ಒಳಿತಿಗಾಗಿ ಹೋರಾಡಿರಂಥ ವಿವೇಕಾನಂದರ ವಾಣಿ ಬಹಳ ಮುಖ್ಯವಾದ ಒಂದು ಸಂದೇಶವನ್ನು ಭಾರತೀಯರಿಗೆ ಕೊಟ್ಟಂಥವ್ರು. ಈ ವಿವೇಕಾನಂದರ ವಾಣಿಯನ್ನು ಕೇಳ್ತಾ ಕಟಕ್ ನಗರದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರು ಮಹಾನ್ ದೇಶಪ್ರೇಮಿಯಾದರು ನೋಡಿ. ಇದು ಹೀಗೆ ಶ್ರೀಮಂತನನ್ನು ಬಡವನೆನೆದರೆ ಬಡವನು ಶ್ರೀಮಂತನಾಗಲಾರ. ನೋಡಿ ಇಲ್ಲಿ ಅದನ್ನು ಮಾತನ್ನ ಹೇಳ್ತಾರೆ. ಅಳಿವ ಸಿರಿ ಅಣಕವಾಡ ಒಂದೇ ಸಮನೆ ಕುಣಿದಿದೆ, ಅಂತ ಕಾಣದಾಗಿದೆ. ನೋಡಿ ಇಲ್ಲಿ ಅದನ್ನೇ ಈ ನಾಡಿ ಶ್ರೀಮಂತರನ್ನ ಬಡವನೆನೆದ್ರೆ ಬಡವನ ಶ್ರೀಮಂತನಾಗ್ಲಾರ. ಅದರಂತೆ ಹಿಂದೆ ಭಾರತ ವೈಭವದಿಂದಿರಲು ಕಾರಣವೇನೆಂಬುದನ್ನು ತಿಳಿದು ಇಂದಿನ ಬದುಕನ್ನು ಸರಿಪಡಿಸಿದರೆ ಮಾತ್ರ ಭಾರತಕ್ಕೆ ವೈಭವದ ಬದುಕು ಪ್ರಾಪ್ತವಾಗುವುದೆಂಬುದು ಕವಿಯ ದೃಢವಾದ ಒಂದು ನಂಬಿಕೆಯಾಗಿದೆ. ನೋಡಿ ಹಾಗೆ ಬಂದು ಎಷ್ಟು ಅರ್ಥ ಇದೆ ನೋಡಿ. ಸೂಡಿನಿಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ, ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಒಡೆದಿದೆ, ಒಪ್ಪಿ ತೊಡೆಯ ಬಡಿದಿದೆ ಅಂತ ಹೇಳ್ತಾರೆ. ಗತಕಾಲದ ಇದರ ಅರ್ಥ ನೋಡೋಣ. ಗತಕಾಲದ ವೈಭವನ ಹೇಳಿ ಹೇಳಿ ಜನರ ದವಡೆ ಸವೆದು ಹೋಗಿದೆ. ಮಾತಾಡಿ ಮಾತಾಡಿ ದವಡೆಗಳು ಸವೆದು ಹೋಗಿದೆ. ಕೇಳಿದ ಕಿವಿಗಳಿಗೂ ತೃಪ್ತಿ ಉಂಟಾಗಿದೆ ನೋಡಿ. ಅದನ್ನೇ ಹೇಳ್ತಾರೆ ನೋಡಿ ಇಲ್ಲಿ, ಸೂಡಿನಿಂದ ಎದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಹಾಗೆಯೇ ಪ್ರಾಚೀನ ಕಾಲದ ಸಂಪತ್ತಿನ ನೆನಪನ್ನು ಇಂದಿನ ಕೆಟ್ಟ ದಿನಗಳಲ್ಲಿ ನೆನಪು ಮಾಡಿಕೊಳ್ಳುವುದು ಶವದ ಸುತ್ತ ಕುಳಿತ ಜನತೆ. ಆ ವ್ಯಕ್ತಿಯ ಸಾಧನೆಗಳನ್ನು ನೆನೆಸಿಕೊಂಡು ತಲೆದೂಗುವಂತೆ ಎಂದಿದ್ದಾರೆ. ನೋಡಿದ, ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ಮತ್ತ ನಾಟ್ಯಕ್ಕೆಂದು ನಾಡು ತಾಳ ಒಡೆದಿದೆ, ಒಪ್ಪಿ ತೊಡೆಯ ಬಡಿದಿದೆ. ಅದೇ ರೀತಿ ಹೇಳಿದಾಗ ನೋಡಿ ಎಂದು ಇದೇ ರೀತಿ ಇಂದು ಪ್ರತಿನಿತ್ಯ ಭಯಂಕರ ಘಟನೆಗಳು ನಡೀತಿದ್ವಿ. ಭಯಂಕರ ಒಂದು ಪ್ರಸಂಗಗಳಿಂದ ಸರ್ಕಾರ ಅಧಿಕಾರಿಗಳು ಸಹಕಾರ ನೀಡ್ತಿದ್ದಾರೆ. ದೇಶದ ಅಭಿವೃದ್ಧಿ ಆಗ್ತಿಲ್ಲ, ಎಂಬ ಕಾಳಜಿಯನ್ನು ಕವಿ ಪ್ರಶ್ನಿಸ್ತಾ ಇದ್ದಾರೆ ನಮಗೆಲ್ಲ ನೋಡಿ. ಯಾವ ಜೀವದ ಯೋಗ ಬಲವು ಉಗ್ರ ತಾಪಸೀರ ಮಹಿಮೆಯೋ ಅಂತೂ ಬಂದಿದೆ ಬಿಡುಗಡೆ, ಸುರಿದ ನೆತ್ತರ ಕೆಂಪು ಸುರಿಯೇ ಮಣ್ಣಿಗೊದಗಿದ ತಣ್ಬ ಕರೆಯೋ ಹಸಿರು ಮರೆಯಿತು ಮರುದರೆ, ಕಡಲ ಕಡಲಿಗೊಲಿಟ್ಟು ಕಡೆಯಲು ಅಯ್ಯೋ ಬಂತೆ ವಿಷ ವಿಷ, ನೆಚ್ಚಿ ಕಡೆಯಲು ಮೆಚ್ಚಿ ದುಡಿಯಲು ಬಾರದಾಯಿತೆ ಅಮೃತ, ಅಂತೂ ಬಂದಿತು ಬಂದೇ ಬಂದಿತು ಎಂತ ಎಂತ ಬಿಡುಗಡೆ, ಮೋಸ ಸುಳ್ಳಿಗೆ ಲಂಚ ಸುಲಿಗೆಗೆ ಹೃದಯ ದಾಳದ ಕೊಚ್ಚೆ ಅರಿವಿಗೆ ಇನ್ನು ಇಲ್ಲವೇ ತಡೆಬಿಟ್ಟೆ. ನೋಡಿ ಹೆಂಗೆ ಮಾಡ್ತಾರೆ, ಹೆಂಗೆ ಹೇಳಿದ್ದಾರೆ ಅನ್ನೋದನ್ನ. ಸೊ ಇಲ್ಲಿ ಇದರ ಅರ್ಥ ತಿಳ್ಕೊಳ್ಳೋಣ. ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಕಾರ್ಯಾಂಗ, ಶಾಸಕಾಂಗ ಹಾಗೂ ನ್ಯಾಯಾಂಗಗಳು ಮಾಡಬೇಕಾದ ಕೆಲಸಗಳನ್ನು ಮಾಡದಿರುವುದನ್ನು, ಇದರಿಂದ ಜನತೆಗಾಗುತ್ತಿರುವ ಅನ್ಯಾಯ ತೊಂದರೆಗಳನ್ನು ಕವಿ ಗುರುತಿಸಿ ಕಷ್ಟಪಟ್ಟು ಗಳಿಸಿದ ಸ್ವಾತಂತ್ರ್ಯ ದುರುಪಯೋಗವಾಗುತ್ತಿದೆ, ಸ್ವಾತಂತ್ರ್ಯದ ದುರುಪಯೋಗವಾಗುತ್ತಿದೆ ಎಂದು ದುಃಖಿಸಿದ್ದಾರೆ. ಡಾಕ್ಟರ್ BC Ramachandra ಶರ್ಮರವರು ದುಃಖಿಸ್ತಾ ಇದ್ದಾರೆ ನೋಡಿ. ಯಾವ ಜೀವದ ಯೋಗ ಬಲವು ಉಗ್ರ ತಾಪಸೀರ ಮಹಿಮೆಯೋ ಅಂತೂ ಬಂದಿದೆ ಬಿಡುಗಡೆ, ಸುರಿದ ನೆತ್ತರ ಕೆಂಪ ಸಿರಿಯೋ ಮಣ್ಣಿಗೊದಗಿದ ಕಣ್ಬ ತರೆಯೋ ಕರೆಯೋ ಹಸುರ ಮೆರೆಯಿತು ಮರುದರೆ. ನೋಡಿ, ಮಹಾತ್ಮ ಗಾಂಧೀಜಿಯವರ ಅಂತ ತಪಸ್ವಿಯಿಂದ ಪ್ರಜೆಗಳ ಯೋಗ ಪುಣ್ಯ ಬಲದಿಂದ ಸ್ವಾತಂತ್ರ್ಯ ಗಳಿಸಲಾಯಿತು ಅಲ್ವಾ. ಅಯ್ಯೋ ಬಂತೆ ವಿಷ ವಿಷ ನೆಚ್ಚಿ ಕಡೆಯಲು ಮೆಚ್ಚಿ ದುಡಿಯಲು ಬಾರದಾಯಿತಿ ಅಮೃತ ಅಂತ ಹೇಳ್ತಾರೆ. ಸ್ವಾತಂತ್ರ್ಯ ಗಳಿಸಲು ಲೆಕ್ಕವಿಲ್ಲದಷ್ಟು ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ಭರತ ಭೂಮಿ ರಕ್ತದಿಂದ ನೆನೆದಿದೆ. ಇದರಿಂದ ಭೂಮಿ ಹೆಸರಾಗಬೇಕಾಗಿತ್ತು. ಆಗಿರುವ ಕೆಂಪು ಅಮೃತವನ್ನು ಪಡೆಯಲೆಂದು ಕಡೆಗೋಲಿನಿಂದ ಸಮುದ್ರವನ್ನು ಕಡೆದಾಗ ಬಂದಿರೋದು ವಿಷ ಅಲ್ವಾ. ಅಯ್ಯೋ ಬಂತೆ ಬಂತೆ ವಿಷ ವಿಷ ಅಲ್ವಾ. ಈ ರೀತಿ ವಿಷ ಬಂದ ಮೇಲೆ ಅಮೃತ ಬರುವುದೆಂದು ಕಡೆಯುವುದನ್ನು ಮುಂದುವರಿಸುವುದರು. ಬಂದದ್ದು ವಿಷವೇ ವಿಷವೇ ವಿನಃ ಅಮೃತವಲ್ಲ. ವಿಷ ಬಂತು, ಅಮೃತ ಬರಕ್ಕೆ ಸಾಧ್ಯ ಆಗಲಿಲ್ಲ. ಈ ನಮ್ಮ ದೇಶದ ಜನರು ಹೆಂಗಿದ್ದಾರೆ, ರಾಜಕಾರಣಿಗಳು ಹೆಂಗಿದ್ದಾರೆ ಅನ್ನೋದನ್ನು ನೀವು ಇವತ್ತು ಗಮನಿಸಬೇಕು ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ. ಹಾಗೆ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬಂದಿದ್ದು ಮೋಸ, ಸುಳ್ಳು, ಅನ್ಯಾಯ, ಶೋಷಣೆ, ಸುಲಿಗೆ, ಮನಸ್ಸಿನ ಮಲಿನತೆ ಸ್ವಾತಂತ್ರ್ಯ ಬಂದು ಇವೆಲ್ಲವನ್ನು ರಾರಾಜಿಸುತ್ತಿದ್ದೇವೆ ಎಂದು ಕವಿ ತುಂಬ ದುಃಖ ಆಕ್ರೋಶಗಳಿಂದ ಹೇಳಿದ್ದಾರೆ. ನೋಡಿ ಇಲ್ಲಿ, ಅಂತೂ ಬಂದಿತು ಬಂದೇ ಬಂದಿತು ಎಂತ ಎಂತ ಬಿಡುಗಡೆ, ಮೋಸ ಸುಳ್ಳಿಗೆ ಲಂಚ ಸುಲಿಗೆಗೆ ಹೃದಯ ದಾಳದ ಕೊಚ್ಚೆ ಅರಿವಿಗೆ ಇನ್ನು ಇಲ್ಲವೇ ತಡೆಬಡೆ. ಇದಕ್ಕೆ ಯಾವಕ್ಕೂ ತಡೆಬಡೆ ಇಲ್ವಾ, ತಡೆಗಳು ಇಲ್ವಾ ಅಂತ ಕ್ವಶನ್ ಮಾಡ್ತಾರೆ. ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬಂದಿದ್ದು ಮೋಸ, ಸುಳ್ಳು, ಅನ್ಯಾಯ, ಶೋಷಣೆ, ಸುಲಿಗೆ, ಮನಸ್ಸಿನ ಮಲಿನತೆ ಹೀಗೆ ಸ್ವಾತಂತ್ರ್ಯ ಬಂದು ಇವೆಲ್ಲವನ್ನು ರಾರಾಜಿಸ್ತಿದೆ ಇವತ್ತಿನ ಸನ್ನಿವೇಶದಲ್ಲಿ ಎಂದು ಕವಿ ತುಂಬ ದುಃಖ ಮತ್ತು ಆಕ್ರೋಶಗಳಿಂದ ಹೇಳ್ತಾ ಇದ್ದಾರೆ. ಮುಂದೆ ಬಂದಾಗ, ಕಡಲುಗಳ್ಳರ ಕಾಟ ಕೊನೆಗೊಂಡರೇನಂತೆ, ಒಡಲುಗಳ್ಳರು ಇನ್ನು ಇಲ್ಲೇ ಇಹರು. ರೈತ ಮಕ್ಕಳು ಬಯಸಿ ಬೆಳೆದ ಬೆಳಸನು ಸುಲಿದು ಸುಖ ಪಡುವ ರಕ್ಕಸರ ನಡುವೆ ಇಹರು. ನರನ ಅಸ್ಥಿ ಪಂಜರ ಅಡಿಗಲ್ಲ ಮೇಲಿವರು ಸುಸ್ಥಿರವು ಎನ್ನುವಂಥ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ ತೂಗಲೆಂದೇ ಬಂದು ಕೂಸ ಕೊರಳನೆ ಇಸುಕಲಿಳಸುತಿಹರು. ಸುಡುಗಾಡ ನಡುವಲ್ಲೇ ಸುಖದ ಸುಪ್ಪತ್ತಿಗೆಯ ಹಾಸಿ ಮಲಗುವ ಜನರು ನಾಡೊಳಿಹರು. ಇಲ್ಲಿ ಬಂದಾಗ ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮರು ಎಂದಿಗೆ ಪದ್ಯದ ಈ ಭಾಗದಲ್ಲಿ ಭಾರತ ದೇಶದಲ್ಲಿ ರಾಜಕೀಯದ ಅಧಿಕಾರ ಸೂತ್ರವನ್ನು ಹಿಡಿದಿರುವ ನಡವಳಿಕೆಯನ್ನು ಗಮನಿಸಿ ಅವರನ್ನು ಒಡಲುಗಳ್ಳರು ಎಂದಿದ್ದಾರೆ. ಕಡಲುಗಳ್ಳರ ಕಾಟ ಕೊನೆಗೊಂಡರೇನಂತೆ, ಇಲ್ಲಿ ಕಡಲುಗಳ್ಳರು ಅಂದರೆ ಬ್ರಿಟಿಷ್ ಕಾಟ ಕೊನೆ ಆಯಿತು. ಆದರೆ ಒಡಲುಗಳ್ಳರು ಇಲ್ಲೇ ಇನ್ನು ಇಹರು, ಇನ್ನೂ ಸಹ ಒಡಲುಗಳ್ಳರು ನಮ್ಮ ದೇಶದಲ್ಲೇ ದೊಡ್ಡ ಕಳ್ಳರು ಜನರು ಇದ್ದಾರೆ. ಬ್ರಿಟಿಷರು ಕಡಲಾಚೆಯಿಂದ ಬಂದು ಭಾರತದ ಮೇಲೆ ಅಧಿಕಾರವನ್ನು ಸಾಧಿಸಿ ಭಾರತದ ಸಂಪತ್ತನ್ನು ದೋಚಿದ್ರು. ಇಂದಿನ ರಾಜಕಾರಣಿಗಳು ನೋಡಿ, ಅದನ್ನೇ ಒಡಲುಗಳ್ಳರು ಅನ್ನೋದು. ದೇಶದ ಸಂಪತ್ತನ್ನು ದೋಚಿ ಸುಖವಾಗಿ ತಲೆ ಎತ್ತಿ ಮೆರೆಯುತ್ತಿದ್ದಾರೆ. ನಮ್ಮ ದೇಶದ ಸಂಪತ್ತನ್ನೆಲ್ಲ ದೋಚಿ ಸುಖವಾಗಿದ್ದಾರೆ ಎಲ್ಲ ಸ್ವಿಸ್ ಬ್ಯಾಂಕ್ಗಳು, ಮತ್ತೊಂದು ಕಡೆ ಬಂಡವಾಳವನ್ನು ಹಾಕಿ ಜನರ ಹಣವನ್ನು, ತೆರಿಗೆ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಲೂಟಿಕೋರರು ಈ ರಾಜಕಾರಣಿಗಳು. ಅದನ್ನೇ ಇಲ್ಲಿ ಕವಿ ಹೇಳ್ತಿರೋದು. ಇಂದಿನ ರಾಜಕಾರಣಿಗಳು ದೇಶದ ಸಂಪತ್ತನ್ನು ದೋಚಿ ಸುಖವಾಗಿ ತಲೆ ಎತ್ತಿ ಮೆರೆಯುತ್ತಿದ್ದಾರೆ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ರಾಕ್ಷಸರು ದೋಚ್ತಾ ಇದ್ದಾರೆ ನೋಡಿ, ರಾಕ್ಷಸರಿಗೆ ಹೋಲಿಸಿದ್ದಾರೆ ಇಲ್ಲಿ. ಅದನ್ನೇ ಹೇಳ್ತಾ ಇದ್ದಾರೆ ನೋಡಿ. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಸನ್ನು ಸುಲಿದು ಸುಖ ಪಡುವ ರಕ್ಕಸರು ನಡುವಿಹರು. ಇಲ್ಲಿ ನೋಡಿ, ರೈತರು ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ರಾಕ್ಷಸರು ದೋಚ್ತಾ ಇದ್ದಾರೆ. ಮನುಷ್ಯನ ಅಸ್ಥಿ ಪಂಜರದ ಅಡಿಪಾಯದ ಮೇಲೆ ಅವರು ತಮ್ಮ ಅರಮನೆಗಳನ್ನು ಕಟ್ಕೊಂಡಿದ್ದಾರೆ, ಕಟ್ಕೊಳ್ತಾ ಇದ್ದಾರೆ, ಕಟ್ಕೊಂಡು ಆಗಿದೆ ಆಲ್ರೆಡಿ. ಅದನ್ನ ಹೇಳ್ತಾರೆ ನೋಡಿ. ನರನ ಅಸ್ಥಿ ಪಂಜರದ ಅಡಿಗಲ್ಲ ಮೇಲಿವರು ಸುಸ್ಥಿರವು ಎನ್ನುವಂಥ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ. ನೋಡಿ ಹೆಂಗೆ ಹೇಳ್ತಾರೆ, ಮನುಷ್ಯರ ಅಸ್ಥಿ ಪಂಜರದ ಅಡಿಪಾಯದ ಮೇಲೆ ಇವರು ತಮ್ಮ ಅರಮನೆಗಳನ್ನು ಕಟ್ಕೊಳ್ತಾ ಇದ್ದಾರೆ. ಇವರು ಕ್ರೂರಿ ಜನ, ಕ್ರೂರಿಗಳಾಗಿದ್ದಾರೆ. ಭಾರತವೆಂಬ ಶಿಶುವಿನ ಕೊರಳನ್ನು ಇಸುತ್ತಾ ಇದ್ದಾರೆ ಅಂತೇಳಿ ಕವಿ ಹೇಳ್ತಾ ಇದ್ದಾರೆ ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮರವರು. ಹಾಗೆಯೇ ನೋಡಿ, ತೂಗಲೆಂದೇ ಬಂದು ಕೂಸ ಕೊರಳನೆ ಇಸುಕಲಿಳಸುತ್ತಿಹರು. ನೋಡಿ, ಕೂಸು ಚಿಕ್ಕ ಮಕ್ಕಳ ಭವಿಷ್ಯವನ್ನು ಇಸುಕಿ ಹೊಸ್ಕೆ ಹಾಕ್ತಾ ಇದ್ದಾರೆ. ಸುಡುಗಾಡ ನಡುವಲ್ಲೇ ಸುಖದ ಸುಪ್ಪತ್ತಿಗೆಯಾಸಿ ಮಲಗುವ ಜನರು ನಾಡಿನೊಳಿಹರು, ನಾಡೊಳಿಹರು ಅಂತ ಹೇಳ್ತಾರೆ. ಅಂದರೆ ಸ್ಮಶಾನ, ಸುಡುಗಾಡು ಅಂದರೆ ಸ್ಮಶಾನ. ಸ್ಮಶಾನದಲ್ಲಿ ಸುಖದ ಸುಪ್ಪತ್ತಿಗೆಯನ್ನು ಹಾಸ್ಕೊಂಡು ಮಲಗುವ ಕ್ರೂರಿಗಳಾದ ಈ ರಾಜಕಾರಣಿಗಳು, ಇಂಥವರ ಕೈಗೆ ಅಧಿಕಾರ ಹಸ್ತಾಂತರವಾದ ಮೇಲೆ ದೇಶಕ್ಕೆ ಸುಭಿಕ್ಷೆ ಇರಲಾರ್ದೆಂದು, ಸುಭಿಕ್ಷೆ ಬಂದಿದೆಯಾ ಇರಲಾರ್ದಂತ ಹೇಳಿ ಕವಿ ಹೇಳ್ತಾ ಇದ್ದಾರೆ. ಮುಂದೆ ನೋಡೋಣ ಏನಿದೆ ಲಾಸ್ಟ್ ಪದ್ಯ.
ಬೂಟು ಕಾಲಿನೇಟು ಬಿದ್ದರಿನ್ನು ಸುಮ್ಮನಿರುವರೆ, ಕಿವಿಯ ತುಂಬ ಕಲ್ಲಿನೇಟು ತಿಂದು ಕುನ್ನಿ ಮರಿಯ ಕೂಗು ಕೇಳದಲ್ಲೋ ಗರ್ಜನೆ. ಕಿವಿ ಬಿರಿಯುವ ಮೃಗರಾಜನ ತುಂಬು ಕೊರಳ ಗರ್ಜನೆ, ರಕ್ತಪಾನ ಮತ್ತ ಈ ರಾಕ್ಷಸಗಣ ಹತ್ಯೆಗೆ ಕ್ಷಾತ್ರ ಒದಗಿ ನಿಂತ ಜಮದಾಗ್ನಿಯಂತೆ ಕೆರಳಿ ನಿಂತು ಗಂಡು ಗೊಡಲಿಯುಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ, ನಡೆಯುವುದೆಂದಿಗೆ ಮುಂದಕ್ಕೆ. ಇರುಳ ಬಸಿರ ಬಗೆದು ಉದಯ ರಾಗ ಬರುವುದೆಂದಿಗೆ ನನ್ನ ನಾಡ ಮಂದಿಗೆ, ನಾಡ ಮೂಲೆ ಮೂಲೆಗೆ ರಾಜ ಬೀದಿ ಸಂದಿಗೆ ಕ್ರಾಂತಿ ಬಾನು ಹೊಳೆದು ಹೊಂಬೆಳಕು ಚೆಲ್ಲುವುದೆಂದಿಗೆ. ಎಂದಿಗಯ್ಯ ಎಂದಿಗೆ ನನ್ನ ನಾಡ ಮಂದಿಗೆ ಕಾವಳವಿದು ಕಳೆದು ಮತ್ತೆ ತಿಳಿವು ಹೊಳೆಯುವುದೆಂದಿಗೆ, ಹುಟ್ಟಿಗಟ್ಟಿ ಬಂದ ಚಿತ್ತೆ ದಾಸ್ಯ ಕಳೆಯುವುದೆಂದಿಗೆ. ನೋಡಿ ಇಲ್ಲಿ ಈ ಪದ್ಯಾರ್ಥ ಅಂತ ತಿಳ್ಕೊಳ್ಳೋಣ. ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ದೇಶವನ್ನ ಸಮಾಜದ ಅಧಿಕಾರಿಗಳು, ರಾಜಕಾರಣಿಗಳು ಅತ್ಯಂತ ಕೆಟ್ಟ ರೀತಿಯಲ್ಲಿ ನಡೆಸಿಕೊಂಡಿರುವುದರ ಬಗ್ಗೆ ಕವಿ ಅಪಾರ ಆಕ್ರೋಶ ಉಂಟಾಯಿತು. ಬೂಟು ಕಾಲಿನೇಟು ಬಿದ್ದರಿನ್ನು ಸುಮ್ಮನಿರುವರೇ. ಬೂಟು ಕಾಲಿನೇಟು ಬಿದ್ದರು, ಕಲ್ನೇಟು ತಿಂದ್ರು ಇವರದು ಕುನ್ನಿ ಮುರಿಯ ಕೂಗಾಗಿದೆ ವಿನಃ ಗರ್ಜನೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಕವಿ. ನೋಡಿ, ಕೇಳದಲ್ಲ ಕಿವಿ ಬಿರಿಯುವ ಮೃಗರಾಜನ ತುಂಬು ಕೊರಳ ಗರ್ಜನೆ, ರಕ್ತಪಾನ ಮತ್ತ ಈ ರಾಕ್ಷಸಗಣ ಹತ್ಯೆಗೆ. ನೋಡಿ, ಹಾಗೆ ಗರ್ಜನೆ ಅದನ್ನೇ ಅನಗತ್ಯ ಸಹನೆಯ ಬಗ್ಗೆ ವಿಡಂಬನೆಯನ್ನ ಇದಾಗಿದೆ. ಆದರೆ ಈ ಅನ್ಯಾಯ ಮಾಡುವ ಜನ ಈ ರೀತಿ ಕಠಿಣ ಶಿಕ್ಷೆಯಿಂದಲೂ ಪಶ್ಚಾತ್ತಾಪ ಹೊಂದಲಾರರು. ನೋಡಿ, ರಾಕ್ಷಸಗಣ ಹತ್ಯೆಗೆ ಪಶ್ಚಾತ್ತಾಪವನ್ನೇ ಪಡಲಾರರು. ನ್ಯಾಯ, ನೀತಿ, ದಯೆ ಇತ್ಯಾದಿನ ಒಳಗೊಂಡ ಸಿಂಹ ಸದೃಶ ಜನ ಸಿಂಹ ಗರ್ಜನೆ ಮಾಡಿ ಅನ್ಯಾಯ ಮಾಡಬೇಡಿ ಅಂದ್ರು ಅದು ರಾಕ್ಷಸಿ ಜನರ ಕಿವಿಯನ್ನು ಮುಟ್ಟಲಾರದು. ಅಂದ್ರೆ ನಮ್ಮ ರಾಜಕಾರಣಿಗಳ ನೋಡಿ, ಕ್ಷಾತ್ರ ಒದಗಿ ನಿಂತ ಜಮದಾಗ್ನಿಯಂತೆ ಕೆರಳಿ ನಿಂತು ಗಂಡು ಗೊಡಲಿ ಇಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ ಅಂತ ಹೇಳ್ತಿದ್ದಾರೆ ನೋಡಿ. ಹಾಗೆ ತಪ್ಪು ಮಾಡಿದ ಕ್ಷತ್ರಿಯರನ್ನೆಲ್ಲ ಸಂಹರಿಸಲು ನಿಂತ ಜಾಮದಗ್ನಿ ಅಂದರೆ ಪರಶುರಾಮನ ಹಾಗೆ ಕೊಡಲಿ ಹಿಡಿದು ಅನ್ಯಾಯ ಮಾಡುತ್ತಿರುವ ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು ಕೊಚ್ಚಿ ಹಾಕಬೇಕೆಂದು ಕವಿ ಕರೆ ನೀಡಿದ್ದಾರೆ. ನೋಡಿ ಇಲ್ಲಿ ಗಂಡ ಗೊಡಲಿ ಇಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ ನಡೆಯುವುದೆಂದು ಮುಂದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಇದರ ಅರ್ಥವನ್ನ. ಅನ್ಯಾಯ ಮಾಡ್ತಿರುವ ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು ಕೊಚ್ಚಿ ಹಾಕಬೇಕೆಂದು ಕವಿ ಡಾಕ್ಟರ್ BC Ramachandra ಶರ್ಮರವರು ಕರೆ ಕೊಟ್ಟಿದ್ದಾರೆ. ಏನ್ ನೋಡಿ, ಹಾಗೆಯೇ ನಾಡ ಮೂಲೆ ಮೂಲೆಗೆ ರಾಜ ಬೀದಿ ಸಂದಿಗೆ ಕ್ರಾಂತಿ ಬಾನು ಒಳೆದು ಒಂಬೆಳಕು ಚೆಲ್ಲುವುದೆಂದಿಗೆ ಅಂತ ಹೇಳ್ತಿದ್ದಾರೆ. ನೋಡಿ ಇಲ್ಲಿ ಪ್ರತಿಯೊಬ್ಬನೂ ಸಹ ಪ್ರಜೆಯು ಪರಶುರಾಮನಂತೆ ಕೊಡಲಿಯನ್ನು ಹಿಡಿಯಬೇಕೆಂದು ಹೇಳ್ತಿದ್ದಾರೆ. ಕವಿ ಕವಿತೆಯ ಕೊನೆಯ ಸಾಲಿನಲ್ಲಿ ನಾಡಿನ ಮೂಲೆ ಮೂಲೆಗೂ ರಾಜ ಬೀದಿಗೂ ಸುಖ ಸಂಧಿಯ ಸಣ್ಣ ಬೀದಿಗೂ ಕ್ರಾಂತಿ ಸೂರ್ಯನ ಬೆಳಕು ಚೆಲ್ಲಿ ಭಾರತ ತಿಳಿವನ್ನು ಪಡೆದುಕೊಂಡು ಶೋಷಣೆಗೆ ವಿರಾಮ ಹಾಕಬೇಕೆಂದು ಕವಿ ಹಾರೈಸ್ತಾ ಇದ್ದಾರೆ. ನೋಡಿ, ಅದೇ ಎಂದಿಗಯ್ಯ ಎಂದಿಗೆ ನನ್ನ ನಾಡ ಮಂದಿಗೆ ಕಾವಳವಿದು ಕಳೆದು ಮತ್ತೆ ತಿಳುವು ಹೊಳೆಯುವುದೆಂದಿಗೆ. ಈ ಹಾರೈಕೆ ಈ ಕವಿಯನ್ನು ನವ್ಯತೆಯಿಂದ ನವೋದಯದ ಧೋರಣೆಗೆ ತಳ್ಳಿದಂತಾಗುತ್ತೆ ಅಂತ ನಮಗೆಲ್ಲ ಅನಿಸುತ್ತೆ. ಅಂಧಕಾರ ಕಳೆದು, ಅಂಧಕಾರ ಕಳೆದು ನಮಗೆ ಅಜ್ಞಾನ ಕಳೆದು ಒಳ್ಳೆಯ ಸುಖದ ಬಾಳು ನಮಗೆ ಸಿಗಬೇಕು ಅಂತೇಳಿ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅರಿವಿನ ಕಡೆಗೆ ನಾಡಿನ ಮಂದಿ ನಡೆಯುವುದೆಂದಿಗೆ ಎಂದು ಕವಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಾಡಿನ ಕೋಟಿ ಕೋಟಿ ಜನರ ಚಿತ್ತದಾಸ್ಯವು ಯಾವಾಗ ಕೊನೆಗೊಳ್ಳುತ್ತೆ? ನೋಡಿ, ಕಾವಳವಿದು ಕಳೆವಿದು ಮತ್ತೆ ಹೊಳೆಯುವುದೆಂದಿಗೆ, ಹುಟ್ಟಿ ಗಟ್ಟಿ ಬಂದ ಚಿತ್ತದಾಸ್ಯ ಕಳೆಯುವುದೆಂದಿಗೆ ಅಂತ ಹೇಳಿದ್ದಾರೆ. ನಾಡಿನ ಕೋಟಿ ಕೋಟಿ ಜನರ ಚಿತ್ತದಾಸ್ಯ ಅಂದ್ರೆ ಮನಸ್ಸಿನ ಗುಲಾಮಗಿರಿತನ ಯಾವಾಗ ಕೊನೆಗೊಳ್ಳುತ್ತದೋ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಎಂದು ವಿಷಾದದಿಂದ ಪ್ರಶ್ನಿಸಿದ್ದಾರೆ ಕವಿ. ಚಿತ್ತದಾಸ್ಯವನ್ನು ಜನರು ಕಳೆದುಕೊಂಡು ಬದುಕಬೇಕೆಂಬುದು ಕವಿಯ ಮುಖ್ಯ ಕಾಳಜಿಯಾಗಿದೆ. ನೋಡಿ, ಮನಸ್ಸಿನ ಸ್ಲೇವರಿ ಸಿಸ್ಟಮ್ನ ಕಳಚಿ ಹಾಕಬೇಕು. ಆ ರೀತಿ ಉನ್ನತವಾದ ಜೀವನವನ್ನು ಕನ್ನಡ ನಾಡಿನ ಜನರು ಮಾಡಿ, ಭಾರತ ದೇಶದ ಜನರು ಸಹ ಮಾಡಿ ಅಂತೇಳಿ ಕವಿ ರಾಷ್ಟ್ರ ಪ್ರೇಮದ, ನಾಡಿನ ಪ್ರೇಮದ ಬಗ್ಗೆ ಹೇಳ್ತಾ ಜನರನ್ನ ಎಚ್ಚರಗೊಳಿಸ್ತಾ ಇದ್ದಾರೆ. ನೋಡಿ, ಅದು ಈಗ ಇಂದು ಆಗ್ತಾ ಇದೆಯಾ, ಆದ್ರೆ ಜನರು ಯಾಕೆ ಈ ರೀತಿ ಆಗಿದ್ದಾರೆ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಮೂಡ್ತದೆ. ಡಿಯರ್ ವ್ಯೂವರ್ಸ್ ಅಂಡ್ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ, ನೋಡಿ, ಇದು ಎಂದಿಗೆ ಅನ್ನೋದು ಕ್ಲಿಷ್ಟವಾಗಿದೆ. ಇದು ಅದರಲ್ಲಿ ಬಹಳ ಗೂಢಾರ್ಥವಿದೆ. ಮುಂದಿನ ರಾಷ್ಟ್ರದ ಕನ್ನಡ ನಾಡಿನ ಜನರ ಭವಿಷ್ಯವೂ ಸಹ ಇದರಲ್ಲಿ ಅಡಗಿದೆ ಅಂತ ನಾನು ಭಾವಿಸ್ತಾ, ಈ ಚಿತ್ತದಾಸ್ಯವನ್ನು, ಗುಲಾಮಗಿರಿತನವನ್ನು ಈ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಸಮಾಜ ವ್ಯವಸ್ಥೆಯನ್ನು ತೊಡೆದಾಕಿ ಇವತ್ತಿನ ಯೂತ್ಸ್ ಎಲ್ಲ ಅಂತೇಳಿ ನಾನು ಹೇಳ್ತೀನಿ. ಹಾಗೂ ಮಹಾತ್ಮ ಗಾಂಧಿ ಒಂದು ಕಡೆ ಹೇಳ್ತಾರೆ, "Youths are the salt of the nations" ಅಂತ. ಆ ರೀತಿ ಮುಂದಿನ ದೇಶದ ಭವಿಷ್ಯವನ್ನು ಕಟ್ಟುವಲ್ಲಿ ಯುವ ಜನರ ಪಾಲು ಇದೆ ಅಂತ ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸಹ ಸಹನೆಯಿಂದ, ತಾಳ್ಮೆಯಿಂದ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಜೈ ಕನ್ನಡಾಂಬೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಸರ್ವೇ ಜನ ಸುಖಿನೋ ಭವಂತು. ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಜೈ ಕನ್ನಡಾಂಬೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಸರ್ವೇ ಜನ ಸುಖಿನೋ ಭವಂತು.